ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ನಯನ ಅಂತ ಹೇಳ್ಬಿಟ್ಟು, ಈಗ 10ನೇ ತರಗತಿ ಓದ್ತಿದ್ದೀನಿ.
ನಮ್ಮ ಇಲ್ಲಿ ಹೆಂಗಿದಮ್ಮ ಕೋಚಿಂಗ್ ಎಲ್ಲ?
ಇಲ್ಲೆಲ್ಲ ಫೆಸಿಲಿಟೀಸ್ ಇದೆ ಸರ್, ಯಾವುದಕ್ಕೆ ತೊಂದರೆನೇ ಇಲ್ಲ. ಎಲ್ಲ ತುಂಬ ಅಚ್ಚುಕಟ್ಟಾಗಿ ನಡೆಯುತ್ತೆ. ಯಾವ ಸಬ್ಜೆಕ್ಟ್ಗೂ ಟೀಚರ್ಸ್ಗೂ ಕೊರತೆನೇ ಇಲ್ಲ. ಮತ್ತು ಕಂಪ್ಯೂಟರ್ ಲ್ಯಾಬ್ ಇದೆಲ್ಲ ಇದೆ, ಮತ್ತು ಸೈನ್ಸ್ ಲ್ಯಾಬ್ ಇದೆ. ಹಾಗೆ ಕೆಳಗಿನವರಿಂದ ನಮಗೆ ಎಂಥ ತೊಂದರೆನೂ ಇಲ್ಲ. ನಾವು ಆಟಾಡ್ಕೊಳ್ಳೋದಕ್ಕೆ ನಮ್ಮ PT period ಇದ್ದರೆ ಕಳಿಸ್ತಾರೆ. ಹಾಗೆ ಯಾವುದಕ್ಕೂ ಊಟನೇ ಆಗಲಿ ಏನಕ್ಕೆ ಆಗಲಿ ನಮ್ಗೆ ಯಾವುದಕ್ಕೂ ಕೊರತೆ ಇಲ್ಲ. ಎಲ್ಲನೂ ಚೆನ್ನಾಗಿ ನಡೀತಿದೆ. ಆದರೆ ಒಂದು ವಾರದಿಂದ ಏನಾಗ್ತಿದೆ ಅಂದರೆ, ಬೇರೆ ಅವರು ಔಟರ್ಸ್ ಬಂದುಬಿಟ್ಟು ವೀಡಿಯೋಸ್ ಮಾಡೋದು. ನಾವು ಓದ್ಕೊತಿದ್ದಾಗ ಊಟ ತಿನ್ನೋ ಟೈಮಲ್ಲಿ ಬಂದುಬಿಟ್ಟು ವೀಡಿಯೋ ಮಾಡ್ತಾರೆ. ನಮ್ಗೆ ಅದೊಂಥರ ಮುಜುಗರವಾಗೇ ಅನಿಸುತ್ತೆ. ಆ ಟೈಮಲ್ಲಿ ಅಣ್ಣ ಯಾಕಣ್ಣ ವೀಡಿಯೋ ತೆಗಿತಿದ್ದೀರ ಅಂದರೆ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ನಿಮ್ಗೆ ಯಾಕೆ ಅಂತ ನಮಗೆ ಇದು ಮಾಡ್ತಾರೆ. ಆ ಟೈಮಲ್ಲಿ ನಮ್ಗೆ ಹೆಣ್ಮಕ್ಳಿಗೆ ಯಾವ ಥರ ಅನಿಸ್ಬೇಕು? ನಮಗೊಂಥರ ಭಯ ಆಗುತ್ತೆ. ಆದರೂ ನಾವು ಹೇಳಿದ್ರು ನಮ್ಮನ್ನೇ ಬೈದು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ರು. ಕುಡುಕರು ಎಲ್ಲ ಬಂದು ವೀಡಿಯೋ ಮಾಡೋದೆ, ಔಟರ್ಸ್ ಎಲ್ಲ ಬಂದು ವೀಡಿಯೋ ಮಾಡ್ತಿದ್ರೆ ನಮಗೊಂಥರ ಮುಜುಗರವಾಗಿ ಅನಿಸ್ತಿತ್ತು. ಮತ್ತು ಈ ಒಂದು 3 ವರ್ಷದ ಹಿಂದೆ ಇಲ್ಲಿ ಹೆಂಗಿತ್ತೋ ಗೊತ್ತಿಲ್ಲ, ಆದರೆ ಶೇಷಾದ್ರಿ ಸರ್ ಬಂದ ಮೇಲೆ ನಮಗೆ ತುಂಬ ಅನುಕೂಲ ಆಗಿದೆ. ಹಾಗೆ ಅವರು ನಮಗೆ ಟ್ರ್ಯಾಕ್ ಶೂಟು, ಯೂನಿಫಾರ್ಮು, ಶೂಸು, ನಾವು ಬಡ ಮಕ್ಳು ಅಂತ ಹೇಳ್ಬಿಟ್ಟು ಸಾಕ್ಸ್ ತಗೊಳಕ್ಕಾಗುತ್ತೋ ಆಗುಲ್ಲೋ ಅಂತೇಳ್ಬಿಟ್ಟು ಹಾಗೆ ನಮಗೆ ಸಾಕ್ಸು ಎಲ್ಲನೂ ನೀಡಿದ್ದಾರೆ. ಅವ್ರು ಬಂದ ಮೇಲೆ ತುಂಬ ನಮಗೆ ಎಲ್ಲ ಫೆಸಿಲಿಟೀಸು ಇದೆ. ಹಾಗೆ ಅವರಿಂದ ನಮ್ಗೆ ತುಂಬ ಅನುಕೂಲ ಆಗ್ತಿದೆ. ಅವರು ಬಡ ಮಕ್ಳು ಅಂತೇಳ್ಬಿಟ್ಟು ಅವ್ರ ಕೈಲಿ ಆದಷ್ಟು ಮಾಡ್ತಾನೆ ಇದ್ದಾರೆ. ನಮ್ಮ ತಂದೆ ತಾಯಿನೂ ಆ ಥರ ಕೇರ್ ಮಾಡಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಅವ್ರು ಬಂದಿದ್ದರಿಂದ ನಮಗೂ ತುಂಬ ಇದಾಗಿದೆ.
ಈಗ ನೀವು ಯಾವ ಕ್ಲಾಸಿಂದ ಇಲ್ಲಿ ಜಾಯ್ನ್ ಆಗಿದ್ದೀರಾ? ಇಲ್ಲಿ ಏಯ್ತಿಂದನಾ?
ಏಯ್ತಿಂದ ಇಲ್ಲೇ.
ಯಾವ ಊರಿಂದ ಬರ್ತೀರಿ ನೀವು?
ಸರ್, ನಾವು ಕಸಗಾನಹಳ್ಳಿಯಿಂದ ಬರ್ತಿದ್ದೀವಿ. ನಮಗೂ ವ್ಯಾನ್ ಫೆಸಿಲಿಟೀಸು ಮಾಡಿಕೊಡ್ತಿದ್ದಾರೆ. ಈಗ ಅಲ್ಲಿ ವ್ಯಾನ್ ಇದೆ. ಈಗ ಪಬ್ಲಿಕ್ ಸ್ಕೂಲ್ ಅವರು ಅದು ಹೋಗ್ತಿದೆ. ನೆಕ್ಸ್ಟು ನಮಗೆ ಈ ವೀಕೆಂದಾನೇ ಬಸ್ ಬರುತ್ತೆ ಅಂತ ಹೇಳಿದ್ರು. ಅದು ಮಾಡೋಣ ಅನ್ನೋ ಅಷ್ಟರೊಳಗಡೆ ಈಗ ಔಟರ್ಸ್ ಬಂದು ಏನು ತೊಂದರೆ ಇಲ್ಲದೆ ಇದ್ದರೂ ಕೂಡ ಅವರೇ ಕ್ರಿಯೇಟ್ ಮಾಡಿ ಅದು ಇದು ಅಂತ ಹೇಳ್ಬಿಟ್ಟು ಅನ್ಯಾಯ ಆಗ್ತಿದೆ. ಇವ್ರನ್ನ ಕಟ್ಟಾಕಿ ಇಡ್ತಾರೆ, ಅದೆಲ್ಲ ಹೇಳ್ತಿದ್ದಾರೆ.
ಇಲ್ಲಿ ಈಗ ಹೆಂಗಿದೆ ಕೋಚಿಂಗ್ ಎಲ್ಲ ಹೆಂಗಿದೆ?
ಸೂಪರಾಗಿದೆ ಸರ್. ಬೆಳಿಗ್ಗೆ ಮಾರ್ನಿಂಗ್ ಟೈಮ್ 9 ಗಂಟೆಯಿಂದ 10 ಗಂಟೆ ತನಕ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಮತ್ತು ಈವ್ನಿಂಗ್ 4 ಗಂಟೆ ತನಕ ನಾರ್ಮಲ್ ಕ್ಲಾಸ್ ಇದ್ದಿದ್ದು ಅಂಥದ್ದು 4:30ಯಿಂದ 5 ಗಂಟೆ ತನಕ ಕೋಚಿಂಗ್ ಕ್ಲಾಸ್ ಇರುತ್ತೆ. ಎಲ್ಲನೂ ಕರೆಕ್ಟಾಗಿದೆ ಸರ್.
ಎಲ್ಲ ನಿಮಗೆ ಈಗ ಊಟ ಆಗಲಿ?
ಊಟ ಆಗಲಿ, ಮೊಟ್ಟೆ, ಹಾಲು, ರಾಗಿ ಮಾಲ್ಟ್ ಎಲ್ಲನೂ ಚೆನ್ನಾಗಿದೆ ಸರ್. ಇಷ್ಟು ಮಾತು ಹೇಳ್ತಿದ್ದೀನಿ ಸರ್. ನಮಗೆ ಔಟರ್ಸಿಂದ ತುಂಬ ತೊಂದರೆ ಆಗ್ತಿದೆ ಸರ್. ದಯವಿಟ್ಟು ಅವ್ರನ್ನ ಯಾರನ್ನೂ ಒಳಗಡೆ ಬರ್ದಿರ ನೋಡಬೇಕು ಅನ್ನೋದೇ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ಸರ್.
Thank you. ಹೆಸರು?
ನನ್ನ ಹೆಸರು ಸುಮಶ್ರೀ ಸರ್. ನಾನು 9ನೇ ತರಗತಿ ಓದುತ್ತಿದ್ದೇನೆ ಸರ್.
ಯಾವ ಊರಿಂದ ಬರ್ತೀರಾ ನೀವು?
ನಂಗ್ಲಿಯಿಂದ ಸರ್.
ಇಲ್ಲಿ ಹೆಂಗಿದೆ ಎಲ್ಲ ಕೋಚಿಂಗ್ ಎಲ್ಲ ಹೆಂಗಿದೆ?
ಸರ್, ಎಲ್ಲ ಕರೆಕ್ಟಾಗಿದೆ ಸರ್. 6 ದಿನವೂ ಮೊಟ್ಟೆ ಕೊಡ್ತಾರೆ, ಊಟ ಸರ್ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಲ್ಲಿ ಬಂದಮೇಲೆ ಶೇಷಾದ್ರಿ ಸರಿಂದ ಜಾಸ್ತಿ ಉಪಯೋಗ ಆಗಿದೆ ಸರ್ ನಮಗೆ. ಇದು ಶೂಸು ಕೊಡ್ತಾರೆ, 3 ಜೊತೆ ಯೂನಿಫಾರ್ಮ್ ಕೊಡ್ತಾರೆ, ಬಡ ಮಕ್ಕಳು ಇದ್ದಾರೆ ಅಂತ ಸಾಕ್ಸ್ ಕೂಡ ಅವರೇ ಕೊಡ್ತಾರೆ ಸರ್. ಮತ್ತು ಈ ಥರ ಔಟರ್ಸ್ ಎಲ್ಲ ಬಂದು ಈ ಥರ ತೊಂದರೆ ಜಾಸ್ತಿ ಕೊಡ್ತಾ ಇದ್ದಾರೆ ಸರ್ ನಮಗೆ. ಕೋಚಿಂಗ್ ಕ್ಲಾಸ್ ಅಂತ ಬರ್ತೀವಿ, 8 ಗಂಟೆಗೆ ಬಸ್ಸಸ್ ಇರಲ್ಲ ಅಂತ ಹಿಂಗೆ ಬಂದು ವೀಡಿಯೋಸ್ ಎಲ್ಲ ಮಾಡೋದು. ಮತ್ತು ನಿನ್ನೆ ಕೂಡ ಒಬ್ಬರು ಬಂದಿದ್ದಾರೆ ಸರ್, ಊಟ ಮಾಡುವಾಗ ಹಿಂದೆನೇ ಸುತ್ತಾಡೋದು, ವೀಡಿಯೋಸ್ ಮಾಡೋದು. ಯಾಕೆ ಮಾಡ್ತಾ ಇದ್ದೀರಾ ಅಂದರೆ ನಮ್ಮಿಷ್ಟ, ನೀವೇನಕ್ಕೆ ಕೇಳೋದು, ನಮ್ಗೆ ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಹಿಂಗೆಲ್ಲ ಇದ್ರ ಬಗ್ಗೆ ಸ್ವಲ್ಪ ನೀವು ವಿವರಿಸಿ ಸರ್ ಅವ್ರನ್ನ.
ಏನು ಹೆಸರು?
ಸರ್, ನನ್ನ ಹೆಸರು ಕಿರಣ್ ಕುಮಾರ್ ಅಂತ ಸರ್. ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೀನಿ ಸರ್.
ಎಲ್ಲಿಂದ ಬರ್ತೀರಾ ನೀವು?
ನಾವು ಚಿಕ್ಕಗೊಲ್ಲಹಳ್ಳಿಯಿಂದ ಬರ್ತೀವಿ ಸರ್.
ಚಿಕ್ಕೋಳಿಂದ ಬರ್ತೀರಾ? ಹೆಂಗ್ ಬರ್ತೀರಾ ಅಲ್ಲಿಂದ?
ಅಲ್ಲಿಂದ ವ್ಯಾನ್ ಫೆಸಿಲಿಟಿ ಮಾಡಿಕೊಡ್ತಾ ಇದ್ದಾರೆ ಸರ್ ಇವರು.
ವ್ಯಾನ್ ಆಗುತ್ತಾ? ಅದು ದೂರ ಇದೆಯಲ್ಲ ಚಿಕ್ಕೋಡಳ್ಳಿ.
ದೂರ ಸರ್, ಇಲ್ಲಿ ಸರ್ ಇರೋದು ದೂರ.
ಅದೇ ಅದೇ.
ಹ್ಞೂ ಸರ್.
ನೀವು ಹಿಂಗೆ ಹೋಗ್ಬೇಕು, ನೀವು ಅಲ್ಲಿ ರಾಗಮಂದಿನ ಹೋಗ್ಬಿಟ್ಟು ಹಂಗೆ ಹೋಗ್ತಾನೆ.
ಹ್ಞೂ ಸರ್. ಸರ್, ಇಲ್ಲ, ಪಟ್ರಳ್ಳಿಯಲ್ಲಿ
ಹಾಂ, ಹೋಟೆಲ್ ಹೆಂಗೆ ಹೋಗ್ತೀರಾ?
ಬಡ ಮಕ್ಳು ಬರ್ತಾರೆ ಅಂತ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ತಿದ್ದಾರೆ ಸರ್ ಅವರು.
ಇಲ್ಲಿ ಹೆಂಗಿದೆಪ್ಪ ನಿಮಗೆ ಕೋಚಿಂಗ್ ಎಲ್ಲ?
ಸರ್, ಚೆನ್ನಾಗೈತೆ ಸರ್. ಟೀಚರ್ಸು ಕೂಡ ಎಲ್ಲ ಅನುಕೂಲಗಳೈತೆ ಸರ್ ನಮಗೆ. ಮತ್ತು ಆಟಾಡೋಕ್ಕೆ ಗ್ರೌಂಡ್ ಐತೆ ಸರ್. ಮತ್ತು ಎಲ್ಲ ಅನುಕೂಲಗಳನ್ನು ಶೇಷಾದ್ರಿ ಸರ್ ಬಂದಾಗಿಂದ ಚೆನ್ನಾಗಿ ಮಾಡಿಕೊಟ್ಟವ್ರೆ ಸರ್. ಇಂಥ ಸಮಸ್ಯೆ ಅಂತ ಹೇಳೋದಕ್ಕೆ ಇಲ್ಲ ಸರ್. ಬಡ ಮಕ್ಳಂತ ಹೆಚ್ಚಾಗಿ ಸಹಾಯ ಮಾಡಿಕೊಡ್ತಿದ್ದಾರೆ ಸರ್ ನಮಗೆ.
ನಿಮ್ಮಪ್ಪ ಏನು ಮಾಡ್ತಾರೆ?
ನಮ್ಮಪ್ಪ ವ್ಯವಸಾಯ ಮಾಡ್ತಾರೆ ಸರ್.
ಈಗ ನಿಮ್ಮಪ್ಪ ಇಲ್ಲಿ ಇದಕ್ಕೆ ಸ್ಕೂಲ್ ಬಂದಾಗಿಂದ ನಿಮ್ಮಪ್ಪ ಏನಂತಾರೆ, ಹೆಂಗಿದೆ ಅಂತ?
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂತ ಅವ್ರ ಅಭಿಪ್ರಾಯನ ತಿಂಗ್ಳಿಗೆ 2 ಸಲ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ ಸರ್. ಅಲ್ಲಿ ಚೆನ್ನಾಗಿ ನಮ್ಮ ಮಗು ಮನೇಲಿ ಕೂಡ ಓದ್ತೈತೆ ಮತ್ತು ಇಲ್ಲಿ ಕೂಡ ಓದ್ತೈತೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್.